ಹೊಳೆನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಸಮೀಪದಿಂದ ತಾಲೂಕು ಕಚೇರಿ ತನಕ ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟದ ನಿರ್ದೇಶನದಂತೆ ತಾಲೂಕು ಘಟಕದ ಸದಸ್ಯರು ಪ್ರತಿಭಟನಾ ಮೆರವಣಿಗೆ ನಡೆಸಿ ಮನವಿ ಪತ್ರ ಸಲ್ಲಿಸಿದರು. ಅಸ್ಪೃಶ್ಯ ಅಲೆಮಾರಿ ಸಮುದಾಯವನ್ನು ಕರ್ನಾಟಕ ರಾಜ್ಯ ಸರ್ಕಾರವು ಪ್ರವರ್ಗ ಒಂದು ನೀಡಿ ನ್ಯಾಯ ಒದಗಿಸದೆ ಪ್ರವರ್ಗ ಸಿಗೆ ಸೇರಿಸಿ ಮರಣ ಶಾಸನ ಬರೆದಿದೆ. ಆದ್ದರಿಂದ ರಾಜ್ಯದ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಕ್ಕೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಿ ಪ್ರವರ್ಗ ಎ ನಲ್ಲಿ ಶೇಕಡ ಒಂದರಷ್ಟು ಮೀಸಲಾತಿ ನೀಡಬೇಕೆಂದು ರಾಜ್ಯಾದ್ಯಂತ ನಡೆಸುತ್ತಿರುವ ಹೋರಾಟ ಬೆಂಬಲಿಸಿ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಲಿದ್ದೇವೆ ಎಂದು ಗೋಪನಹಳ್ಳಿ ಮಂಜು ತಿಳಿಸಿದರು. ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಭಾರತದ ಸರ್ವೋಚ್ಚ ನ್ಯಾಯಾಲಯವು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದರಂದು ಮೀಸಲಾತಿಯ ಒಳ ವರ್ಗೀಕರಣದ ಕುರಿತು ಮಹತ್ವದ ತೀರ್ಪನ್ನು ನೀಡಿತ್ತು. ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಮೀಸಲಾತಿಯ ಮೂಲಕ ಸೂಕ್ತ ಪ್ರಾತಿನಿಧ್ಯ ಪಡೆಯದ ಅಲೆಮಾರಿ ಸಮುದಾಯಗಳಲ್ಲಿ ಈ ತೀರ್ಪು ಹೊಸ ಭರವಸೆಯನ್ನು ಮೂಡಿಸಿತ್ತು. ಸದರಿ ತೀರ್ಪನ್ನು ಆಧರಿಸಿ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರುವ ಸಲುವಾಗಿ ಕರ್ನಾಟಕ ಸರ್ಕಾರವು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಏಕವ್ಯಕ್ತಿ ಆಯೋಗವನ್ನು ನೇಮಿಸಲಾಗಿತ್ತು. ಈ ಆಯೋಗವು ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳನ್ನು ಪ್ರತ್ಯೇಕವಾಗಿ ಗುರುತಿಸಿ ಇವುಗಳ ಜೊತೆಗೆ ಇನ್ನೂ ಹತ್ತು ಸಮುದಾಯಗಳನ್ನು ಸೇರ್ಪಡೆ ಮಾಡಿ ಶೇಕಡ ಒಂದರಷ್ಟು ಪ್ರಮಾಣದ ಮೀಸಲಾತಿಯನ್ನು ನಿಗದಿ ಮಾಡಿತ್ತು. ಆದರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವು ಅಸ್ಪೃಶ್ಯ ಅಲೆಮಾರಿ ಜನಾಂಗವು ಅತಿ ಹಿಂದುಳಿದ ಜಾತಿಯೆಂದು ಪರಿಗಣಿಸಿ ಪ್ರವರ್ಗ ಎ ನಲ್ಲಿ ಮೀಸಲಾತಿಗೆ ಮಾಡಿದ ಶಿಫಾರಸು ಪರಿಗಣಿಸದೆ ಪ್ರವರ್ಗ ಸಿ ನಲ್ಲಿ ಮೀಸಲಾತಿ ನಿಗದಿ ಮಾಡಿದೆ. ಕರ್ನಾಟಕ ಸರ್ಕಾರದ ಈ ಆದೇಶವು ಸರ್ವೋಚ್ಚ ನ್ಯಾಯಾಲಯವು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದರಂದು ಮೀಸಲಾತಿಯ ವರ್ಗೀಕರಣ ಕುರಿತು ನೀಡಿದ ಮಹತ್ವದ ತೀರ್ಪಿಗೆ ವಿರುದ್ಧವಾಗಿದೆ. ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ಆಶಯಗಳನ್ನು ಸದಾ ಪ್ರತಿಪಾದಿಸುತ್ತಾ ಬಂದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಲಾವಧಿಯಲ್ಲಿ ಅಲೆಮಾರಿಗಳಂತಹ ತಬ್ಬಲಿ ಸಮುದಾಯಗಳಿಗೆ ನ್ಯಾಯ ಸಿಗುವ ಭರವಸೆ ಇತ್ತು. ಆದರೆ ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಇಪ್ಪತ್ತೈದರಂದು ಸರ್ಕಾರ ಹೊರಡಿಸಿದ ಆದೇಶವು ಈ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳನ್ನು ಶಾಶ್ವತವಾಗಿ ಮೂಲೆ ಗುಂಪಾಗಿಸಲಿದೆ ಎಂದು ಅಸಹಾಯಕತೆಯಿಂದ ನುಡಿದರು. ಈ ನಿಟ್ಟಿನಲ್ಲಿ ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟದ ನಿರ್ದೇಶನದಂತೆ ಪ್ರತಿಭಟನೆ ನಡೆಸುವ ಮೂಲಕ ಮನವಿ ಮಾಡುತ್ತಾ, ತನ್ನ ಸಂಖ್ಯಾಬಲದಿಂದ ಸರ್ಕಾರಗಳನ್ನು ಪ್ರಭಾವಿಸುವಷ್ಟು ಚೈತನ್ಯವಿಲ್ಲದ ಈ ಅಲೆಮಾರಿ ಸಮುದಾಯಗಳ ಪ್ರಸ್ತುತ ಮನವಿಯನ್ನು ತಾಯಿ ಮನಸ್ಸಿನಿಂದ ಪರಿಗಣಿಸಬೇಕಿದೆ. ನಮ್ಮ ಈ ಬೇಡಿಕೆಗಳನ್ನು ಸಹಾನುಭೂತಿಯಿಂದ ಪರಿಗಣಿಸಿ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳನ್ನು ಒಂದು ಪ್ರತ್ಯೇಕ ಗುಂಪನ್ನಾಗಿ ಪರಿಗಣಿಸಿ ಶೇಕಡ ಒಂದರಷ್ಟು ಮೀಸಲಾತಿ ಪ್ರಮಾಣವನ್ನು ನೀಡಬೇಕೆಂದು ಸರ್ಕಾರದಲ್ಲಿ ವಿನಯಪೂರ್ವಕ ಕೋರುತ್ತೇವೆ ಎಂದರು. ಅಲೆಮಾರಿ ಆದಿಜೋಗಿ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿ ಬಲರಾಮ್, ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯದ ಪ್ರಧಾನ ಕಾರ್ಯದರ್ಶಿ ನಂದೀಶ್ ವೈಆರ್ ಮಾತನಾಡಿದರು. ತಾಲೂಕು ಕಚೇರಿಗೆ ತೆರಳಿದ ಪ್ರತಿಭಟನಾಕಾರರು ಮುಖ್ಯಮಂತ್ರಿ ಅವರಿಗೆ ಬರೆದಿದ್ದ ಮನವಿ ಪತ್ರವನ್ನು ಉಪತಹಸೀಲ್ದಾರ್ ಶಿವಕುಮಾರ್ ಎಚ್ಎಂ ಅವರಿಗೆ ಸಲ್ಲಿಸಿದರು. ನೂರಾರು ಜನರು ಭಾಗವಹಿಸಿದ್ದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಕೆಲವು ಮಹಿಳೆಯರು ತಮ್ಮ ಕುಲಕಸುಬು ಶ್ರೀ ಮಾರಮ್ಮದೇವಿ ಅಡ್ಡೆಯನ್ನು ಹೊತ್ತಿದ್ದರು. ಕೆಲವು ಜನರು ತಮಟೆ ಬಾರಿಸುತ್ತಿದ್ದರು. ಕೆಲವು ಪುರುಷರು ಚಾವಟಿಯಿಂದ ಹೊಡೆದುಕೊಳ್ಳುತ್ತಾ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಸೋಮಶೇಖರ್, ರಾಮಚಂದ್ರು, ಶಿವರಾಜ್ ಕುಮಾರ್, ಲಕ್ಷ್ಮಣ, ರಾಮು, ಯಲ್ಲಪ್ಪ, ಮಲ್ಲರಾಜು, ಮಂಜು, ಗಂಗಣ್ಣ, ರಾಮಣ್ಣ, ಭೀಮಣ್ಣ, ಶಿವಣ್ಣ ಹಾಗೂ ಇತರರು ಇದ್ದರು.
ನನ್ನ ಹೆಸರು ಬಲರಾಮ್ ಅಂತೇಳಿ. ನಾವು ಅಲೆಮಾರಿ ಹಂದಿಜೋಗಿ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇದ್ದೇವೆ.
ನಿಂತ್ಕೊಳ್ಳಾರ ನಿಂತ್ಕೊಳ್ಳಿ.
ಈ ಹಿಂದೆ ನಾಗಮೋಹನ್ ದಾಸ್ ರವರ ವರದಿಯ ಮೇರೆಗೆ ರಾಜ್ಯ ಸರ್ಕಾರ ಅಲೆಮಾರಿಗಳ ಸಮುದಾಯಗಳಾದಂತ ನಲವತ್ತೊಂಬತ್ತು ಸಮುದಾಯಗಳನ್ನ ಬಲಾಢ್ಯರ ಜೊತೆ ಸೇರಿಸಿ ನಮಗಾಗಿರುವಂತ ಅನ್ಯಾಯವನ್ನ ರಾಜ್ಯ ಸರ್ಕಾರವು, ಘನ ಸರ್ಕಾರವು ಸರಿಪಡಿಸಿ ನಮಗೆ ಬೇಕಾದಂತ ಮೀಸಲಾತಿಯನ್ನ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಕೊಡ್ಬೇಕಂತೇಳಿ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ನಲವತ್ತೊಂಬತ್ತು ಅಲೆಮಾರಿಗಳು, ಸಮುದಾಯದ ಅಲೆಮಾರಿಗಳು ಏನು ಹೋರಾಟವನ್ನ ಮಾಡ್ತಾ ಇದ್ದಾರೋ, ನಮ್ಮ ರಾಜ್ಯದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ನಾಯಕರುಗಳು ಏನು ಹೋರಾಟವನ್ನ ಮಾಡ್ತಾ ಇದ್ದಾರೋ ಅದನ್ನ ಬೆಂಬಲಿಸ್ತಾ ಈ ತಾಲೂಕಿನಲ್ಲಿ, ಹೊಳೆನರಸೀಪುರ ತಾಲೂಕಿನಲ್ಲಿ ಕೂಡ ನಾವು ಅಲೆಮಾರಿಗಳೆಲ್ಲರೂ ಸೇರಿ ನಮ್ಮ ಹಕ್ಕನ್ನ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ, ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ ಎಂಬುದಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಮಂಜು ಅಂತ ಹೊಳೆನರಸೀಪುರ ತಾಲೂಕು ಅಲೆಮಾರಿ ಸಮುದಾಯದ ಮುಖಂಡ ಮಾತಾಡ್ತಾ ಇದ್ದೀನಿ ಸರ್. ಏನು ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯವರ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಕಳೆದ ಹತ್ತೊಂಬತ್ತನೇ ತಾರೀಕು, ಕಳೆದ ತಿಂಗಳು ಹತ್ತೊಂಬತ್ತನೇ ತಾರೀಕಿನಲ್ಲಿ ಒಳ ಮೀಸಲಾತಿ ಘೋಷಣೆಯನ್ನ ಮಾಡ್ತಾರೆ. ಆ ಕ್ಯಾಬಿನೆಟ್ ನಿರ್ಣಯದ ಮೇರೆಗೆ, ಸಚಿವ ಸಂಪುಟದ ಅನುಮೋದನೆ ಮೇರೆಗೆ ನಮಗೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಒಳ ಮೀಸಲಾತಿಯ ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಎಚ್ ಎನ್ ನಾಗಮೋಹನ್ ದಾಸ್ ಅವರನ್ನ ನೇತೃತ್ವದಲ್ಲಿ ಏಕಸದಸ್ಯ ಪೀಠವನ್ನ ರಚನೆ ಮಾಡಿ ಒಳ ಮೀಸಲಾತಿಯ ಒಂದು ಇದಕ್ಕೋಸ್ಕರ ಬಿಟ್ಟಿರ್ತಾರೆ. ಸೊ ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿಯ ವರದಿಯನ್ನು ಕೊಟ್ಟಿರ್ತಾರೆ. ಆ ವರದಿಯಲ್ಲಿ ನಮ್ಮ ಅಲೆಮಾರಿ ಸಮುದಾಯಗಳನ್ನ, ಅವರ ಸ್ಥಿತಿಗತಿಗಳನ್ನ ಮನವರಿಕೆ ಮಾಡಿ ಸಮೀಕ್ಷೆಯ ಮೂಲಕ ನಮ್ಮನ್ನು ಅತಿ ಹಿಂದುಳಿದ ಜಾತಿಗಳು ಅಂತ ನಮೂದನೆ ಮಾಡಿ ಪ್ರವರ್ಗ ಎಲ್ಲಿ ಗುರುತಿಸಿರ್ತಾರೆ. ಐದು ಪ್ರವರ್ಗಗಳನ್ನ ಮಾಡಿರ್ತಾರೆ. ಒಳ ಮೀಸಲಾತಿ ಗ್ರೂಪ್ ಅನ್ನ ಐದು ವರ್ಗಗಳನ್ನ ಮಾಡಿ ಆದ್ಯತೆಯ ಮೇರೆಗೆ, ಪ್ರಾತಿನಿಧ್ಯದ ಮೇರೆಗೆ, ಮೊದಲನೇ ಆದ್ಯತೆಯ ಮೇರೆಗೆ ಅತಿ ಹಿಂದುಳಿದ ಜಾತಿಗಳು ಅಂತ ಮೆನ್ಷನ್ ಮಾಡಿರ್ತಾರೆ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಒತ್ತಡಕ್ಕೆ ಒಳಗಾಗಿ ಹತ್ತೊಂಬತ್ತನೇ ತಾರೀಕು ಬಲಾಢ್ಯ ಜಾತಿಗಳ ಒತ್ತಡಕ್ಕೆ ಬಂದು ನಮ್ಮನ್ನ ಎ ವರ್ಗದಲ್ಲಿರ್ತಕ್ಕಂಥ ನಮ್ಮನ್ನ ಅಲೆಮಾರಿ ಸಮುದಾಯಗಳನ್ನ ಆ ಬಲಾಢ್ಯ ಜಾತಿಗಳಂತ ಸಿ ವರ್ಗಕ್ಕೆ ಮೂರು ಗುಂಪುಗಳಾಗಿ ಮಾಡಿ ಆ ಸಿ ಗುಂಪಿಗೆ ನಮ್ಮ ಸೇರಿಸಿರ್ತಾರೆ. ಇದರಿಂದ ಆ ಅವ್ರು ಮಾಡಿರ್ತಕ್ಕಂಥ ಅನ್ಯಾಯ ನಮಗೆ ಮರಣಶಾಸನವಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಗೆ ಯಾವುದೇ ರೀತಿಯ ಹಕ್ಕುಗಳು ಸಿಗಲ್ಲ. ನಮ್ಮ ಅಲೆಮಾರಿಗಳಿಗೆ ಬಹಳ ಘೋರ ಅನ್ಯಾಯವಾಗಿದೆ. ಇದರಿಂದಾಗಿ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ. ನಾವು ಗುಡಿಸಲು ಗುಂಡಾಂತರಗಳಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ. ನಮ್ಗೆ ಇರ್ಲಿಕ್ಕೆ ವಾಸಕ್ಕೂ ಮನೆ ಇಲ್ಲ. ಪಾಪ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ. ದೊಡ್ಡ ದೊಡ್ಡ ಸಮಾವೇಶಗಳಲ್ಲಿ ಸಾಮಾಜಿಕ ನ್ಯಾಯ ಅಂತ ನಾವು ಹೇಳ್ತಾರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು. ನಿಮ್ಮ ಮೇಲೆ ಬಹಳ ಭರವಸೆ ಇಟ್ಟಿದ್ದು, ಮುಂದಿನ ದಿನಗಳಲ್ಲಿ ನಮಗೆ ಅನ್ಯಾಯವನ್ನು ತಪ್ಪಿಸಿ ನಮಗೆ ಸಾಮಾಜಿಕ ನ್ಯಾಯವನ್ನು ಕೊಡ್ತೀರಾ ಅಂತ ನಾವು ನಂಬಿಕೆ ಇಟ್ಟಿದ್ದೇವೆ. ಅಹೋರಾತ್ರಿ ಧರಣಿಯನ್ನ ನಮ್ಮ ರಾಜ್ಯ ಮಟ್ಟದ ನಾಯಕರು ಹತ್ತೊಂಬತ್ತನೇ ತಾರೀಕಿಂದ ಫ್ರೀಡಂ ಪಾರ್ಕ್ ನಲ್ಲಿ ನೆಲೆಯೂರಿದ್ದಾರೆ. ಅವರಿಗೆ ಬೆಂಬಲವಾಗಿ ನಾವು ಇವತ್ತು ಹೊಳೆನರಸೀಪುರ ತಾಲೂಕಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ಸ- ದಯಮಾಡಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಸಾಮಾಜಿಕ ನ್ಯಾಯ ಅನ್ನೋದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ. ನಿಮ್ಮ ನಿಮ್ಮ ಹೆಸರು ಚಿರಸ್ಥಾಯಿ ಉಳಿಯುತ್ತೆ ಅನ್ನೋದಾದ್ರೆ ನಮ್ಮನ್ನ ಪ್ರವರ್ಗ ಏನಲ್ಲೇ ಆದ್ಯತೆಯ ಮೇರೆಗೆ ಪ್ರವ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೊಡದಲೆ ನಮಗೆ ಪ್ರವರ್ಗ ಏನಲ್ಲೇ ನಮ್ಮನ್ನ ಅತಿ ಹಿಂದುಳಿದ ಜಾತಿಗಳು ಏನಲ್ಲೇ ಇಟ್ಟು ನಮಗೆ ಸಾಮಾಜಿಕ ನ್ಯಾಯವನ್ನು ಕೊಡಿಸ್ ಕೊಡಬೇಕು ಅಂತ ನಾವು ತಮ್ಮಲ್ಲಿ ಕಳಕಳಿಯಾಗಿ ನಮ್ಮ ಅಲೆಮಾರಿ ಸಮುದಾಯದ ಪರವಾಗಿ ನಾವು ತಮ್ಮಲ್ಲಿ ಮನವಿಯನ್ನ ಮಾಡ್ಕೊತಾ ಇದ್ದೇವೆ.